ವಿಧಾನಸಭೆಯಲ್ಲಿ ಇವತ್ತಿನ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಎಷ್ಟು ಕಷ್ಟವನ್ನು ತೆಗೆದುಕೊಂಡ್ರು ಈ ಒಂದು ಬಂಡ ಸರ್ಕಾರದ ವಿರುದ್ಧ ಅಂತಕ್ಕಂಥ ತಾವೆಲ್ಲ ಮಾಧ್ಯಮಗಳು ಈಗಾಗಲೇ ನೋಡಿದಿರಿ. ಈ ಸರ್ಕಾರಕ್ಕೆ ಒಂದಂತೂ ಗಮನಕ್ಕೆ ಬಂದಿದೆ, ಬಹುತೇಕ ಕಾಂಗ್ರೆಸ್ ಇದೆ ಕೊನೆಯ ಸರ್ಕಾರ ಆಗ್ಬೋದು ಅಂತಕ್ಕಂಥದ್ದು. ಕಾಂಪಿಟೇಷನ್ ಬಹಳ ಜನ ಮಾಡ್ತಾ ಇದ್ದಾರೆ ಮಂತ್ರಿಗಳು, ಯಾರು ಹೆಚ್ಚಿಗೆ ದುಡ್ಡು ಮಾಡ್ಕೋಬೇಕು, ಯಾರು ಹೆಚ್ಚಿಗೆ ಭ್ರಷ್ಟಾಚಾರ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಬಹಳ ಕಾಂಪಿಟೇಷನ್ ಮೇಲೆ ಮಾಡ್ತಾ ಇದ್ದಾರೆ. ಆಪಾದನೆ ಇರ್ತಕ್ಕಂಥ ಇಲಾಖೆ ನೇರವಾಗಿ ಮುಖ್ಯಮಂತ್ರಿಗಳ ನೆರಳಿನಲ್ಲಿ ಇರ್ತಕ್ಕಂಥ ಇಲಾಖೆ, ಅದು ವಾಲ್ಮೀಕಿ ನಿಗಮ ಇರ್ಬೋದು, ಎಸ್ ಸಿ ಎಸ್ ಟಿ ಹಣವನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ದು ಇರ್ಬೋದು, ಮೈಸೂರ ಮೂಡ ಇರ್ಬೋದು ಅಂತಂದು ಆ ವಿಷಯವನ್ನ ಮರೆಮಾಚಲಿಕ್ಕೆ ಬೇರೆ ಬೇರೆ ವಿಷಯಗಳನ್ನ ಎತ್ತಿ ಜನಗಳ ಗಮನವನ್ನ ಸೆಳಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ವಿರೋಧ ಪಕ್ಷದವಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ನಾವು ವಿಧಾನಸಭೆಯಲ್ಲಿ ಈ ರಾಜ್ಯಕ್ಕೆ ನ್ಯಾಯವನ್ನು ಕೊಡಿಸ್ತಿಲ್ಲ ಅಂತ ಸಂದರ್ಭದಲ್ಲಿ ನಮಗೆ ಉಳಿದಿರ್ತಕ್ಕಂಥ ಒಂದೇ ಒಂದು ಮಾರ್ಗ ಜನಗಳ ಬಳಿಗೆ ಹೋಗ್ತಕ್ಕಂಥ ಮಾರ್ಗ. ಇವತ್ತು ಎರಡೂ ಪಕ್ಷದ ನಾಯಕರುಗಳು ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳ ಮೂಗಿನಡಿಯಲ್ಲೇ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮೂಲಕ ಬಂದು ಇವರ ಹಗರಣಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಅದಕ್ಕೆ ಈಗ ಕಾರ್ಯಕ್ರಮವನ್ನ ರೂಪ ರೂಪಣೆ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಎಷ್ಟು ಕುಲಗೆಟ್ಟೋಗಿದೆ ಅಂದ್ರೆ ಮುಖ್ಯಮಂತ್ರಿಗಳು ಅಡ್ಮಿಟ್ ಮಾಡ್ಕೊಳ್ತಾರೆ, ಇಲ್ಲ ಅಷ್ಟಲ್ಲ ಇಷ್ಟು ಕದ್ದಿದ್ದೀವಿ ಅಂತ. ಕೊನೆಗೆ ಹೇಳ್ತಾರೆ ನಿಮ್ ಕಾಲದಲ್ಲೆಲ್ಲ ಆಗಿಲ್ವೇನ್ರಿ, ಅವನು ತೆಗಿತೀವಿ ಅಂತ ಹೇಳ್ತಾರೆ. ಇಂಥ ಬಂಡ ಸರ್ಕಾರವನ್ನ ಬಹುತೇಕ, ಇಂಥ ಕೆಟ್ಟ ಮುಖ್ಯಮಂತ್ರಿನ ಬಹುತೇಕ ತಾವ್ಯಾರು ಮುಂದೆ ನೋಡ್ಲಿಕ್ಕೆ ಆಗೋದಿಲ್ಲ. ಕುಮಾರಣ್ಣವರು ನಲವತ್ತು ವರ್ಷದಿಂದ ಮೂಡಾಕ್ ದುಡ್ಡು ಕಟ್ಟವ್ರೆ, ಅರ್ಜಿ ಹಾಕವ್ರೆ, ಸೈಟು ಕೊಟ್ಟಿಲ್ಲ ಇನ್ನ. ಆದ್ರೆ ಕುಮಾರಸ್ವಾಮಿ ತಗೊಂಡವ್ರೆ, ಕುಮಾರಸ್ವಾಮಿ ತಗೊಂಡವ್ರೆ. ಇದನ್ನ ಜನಗಳನ್ನ ಗಮನವನ್ನ ಬೇರೆ ಸೆಳೆಯೋದಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ತಂತ್ರ. ಇದಕ್ಕೆ ನಮ್ಮ ಕಾರ್ಯಕರ್ತರು ಉತ್ತರ ಕೊಡಬೇಕಾಗ್ತದೆ. ನಮ್ಮ ಪಕ್ಷ ಇದಕ್ಕೆ ಜನಸಾಮಾನ್ಯರಿಗೆ ಹತ್ರ ಹೋಗಿ ಎಲ್ಲ ವಿಷಯಗಳನ್ನ ಹೇಳ್ಬೇಕಾಗ್ತದೆ. ಬಹಳ ಸರಳವಾಗಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ. ಅವ್ರ ಹೈಕಮಾಂಡ್ ಇಂದ ಏನೋ ಒಂದು ದುಡ್ಡು ಕೇಳ್ತಾರೆ ಎಲೆಕ್ಷನ್ಗೆ, ಅಲ್ಲಿ ಇಲ್ಲಿ ಯಾಕೆ ಕೇಳಬೇಕು, ನೇರ ಸರ್ಕಾರ ದುಡ್ಡೇ ಕೊಟ್ಬಿಡ್ಬೋದು ಇವರೀಗ.
ಹೊಸ ಟೆಕ್ನಾಲಜಿ. ಹಿಂದೆ ರಾಜಕಾರಣಿಗಳು ರಾಜಕಾರಣ ಮಾಡ್ಲಿಕ್ಕೆ ದುಡ್ಡು ಬೇಕು, ಯಾರಿಗೋ ಗುತ್ತಿಗೆದಾರ ತಗೊಳ್ತಾ ಇದ್ದ, ಗುತ್ತಿಗೆದಾರ ಏನೋ ಒಂದು ಸಹಾಯ ತಗೊಳ್ತಾ ಇದ್ರು. ಈಗ ಅದಿಲ್ಲ, ಟೆಂಡರ್ ಕರೆಯಂಗಿಲ್ಲ, ಕೆಲಸ ನಡೆಸಂಗಿಲ್ಲ, ಬಿಲ್ ಬರೆಯಂಗಿಲ್ಲ. ದುಡ್ಡನ್ನ ನೇರವಾಗಿ ಸರ್ಕಾರದಿಂದ ಡ್ರಾ ಮಾಡಿ ಅವ್ರಿಗೆ ಹೆಂಗ್ ಬೇಕಂಗ್ ಮಾಡ್ಕೊಳ್ತಕ್ಕಂಥದ್ದು. ಇವತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಲಿತರನ್ನೆಲ್ಲ ಎತ್ಕಟ್ಟಿದ್ರು, ಸಂವಿಧಾನವನ್ನ ಬದಲಾವಣೆ ಮಾಡ್ಬಿಡ್ತಾರೆ ಬದಲಾವಣೆ ಮಾಡ್ಬಿಡ್ತಾರೆ ಅಂತ. ಆದ್ರೆ ನಿಜವಾದ ದಲಿತರಿಗೆ ಅನ್ಯಾಯವನ್ನ ಮಾಡ್ತಾ ಇರ್ತಕ್ಕಂಥವ್ರು ಈ ಕಾಂಗ್ರೆಸ್ನವರು ಅಂತಕ್ಕಂಥದ್ದು ಇವತ್ತೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಸಮಾಜಕ್ಕೆ ಮೀಸಲಾದ ಹಣವನ್ನ ಇವ್ರು ಯಾವುದೋ ಒಂದು ಐದು ಫ್ರೀ ಫ್ರೀ ಬೀಸು ಆ ಗ್ಯಾರಂಟಿಗಳಿಗೆ ಕೊಡಬೇಕು ಅಂತೇಳಿ ಮನೆ ಮನೆನ ಮುರಿತಾ ಇದ್ದಾರೆ. ಇವತ್ತು ನಮ್ ಕಡೆ ಮಾತಾಡ್ತಾರೆ. ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಂಡ ಹೆಂಡತಿ ನಲವತ್ತೆರಡು ರೂಪಾಯಿ ಕೊಟ್ರೆ ಮಂಡ್ಯಕ್ಕೆ ಬಂದು ಗಂಡ ಹೆಂಡತಿ ಜೊತೆಲಿ ಮಂಡ್ಯದವ್ರ ಕೆಲಸ ಮುಗಿಸ್ಕೊಂಡು ಜೊತೆಲಿ ವಾಪಸ್ ಹೋಯ್ತಿದ್ರು. ಇವತ್ತು ಹೆಂಗಸರು ಫ್ರೀ ಮಾಡೋರೆ, ಗಂಡಗೆ ನಲವತ್ಮೂರು ರೂಪಾಯಿ ಮಾಡೋರೆ. ಹೆಂಡತಿ ಹೋಗೋ ಬಸ್ ಜಾಗ ಬಸ್ಸಲ್ಲಿ ಗಂಡಗೆ ಜಾಗ ಸಿಗಲ್ಲ. ಈಗ ಈ ಗಂಡ ಬಂದು ಮೈಸ್ ಮಂಡ್ಯದ ಹುಡುಕ್ಬೇಕು, ನನ್ನ ಹೆಂಡತಿ ಹೆಂಡತಿ ಬಂದು ಗಂಡನ ಹುಡುಕ್ಬೇಕು. ಈ ಪರಿಸ್ಥಿತಿನ ತಂದು ಮಡಗಿರ್ತಕ್ಕಂಥವ್ರು ಇವರು. ಇವತ್ತು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ಲೀಟರ್ಗೆ ಏಳು ರೂಪಾಯಿ ಸಹಾಯಧನ ಕೊಡ್ತಾ ಇದ್ರು. ಇವತ್ತು ಆ ಸಹಾಯಧನ ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿದ್ರು, ನಮ್ಮ ಸರ್ಕಾರ ಬಂದು ಹತ್ತು ಕೆಜಿ ನಾನು ಅನ್ನನೇ ಉಂಡಿರ್ಲಿಲ್ಲ ಚಿಕ್ಕದಲ್ಲಿದ್ದಾಗ, ಅದಕ್ಕೆ ನಿಮ್ಗೆಲ್ಲ ಅನ್ನ ಉಣಿಸ್ತೀನಿ ಅನ್ನ ಉಣಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಎಷ್ಟು ಕೊಡ್ತಾರೆ ನಿಮ್ಗೀಗ? ಐದು ಕೆಜಿ. ಅದು ಐದು ಕೆಜಿ ಯಾರ್ದದು? ಮೋದಿಯವ್ರು ಕೊಡ್ತಾ ಇರ್ತಕ್ಕಂಥದ್ದು. ಅವತ್ತು ಕರೋನಾ ಸಂದರ್ಭದಲ್ಲಿ ಮೋದಿಜಿಯವರು ಹಸ್ಕೊಂಡಿರಬಾರ್ದು, ಕರೋನಾ ಸಂದರ್ಭ ಕ್ವಾರಂಟೈನ್ ಇರಬೇಕಾಗ್ತದೆ ಅಂತ ಹೇಳಿ ಐದು ಕೆಜಿ ಅಕ್ಕಿ, ನಮ್ಮ ಭಾಗಕ್ಕೆ ಎರಡು ಕೆಜಿ ರಾಗಿ, ಉತ್ತರ ಭಾಗ ಉತ್ತರ ಭಾಗಕ್ಕೆ ಎರಡು ಕೆಜಿ ಜೋಳ, ಉತ್ತರ ಭಾರತಕ್ಕೆ ಗೋಧಿ ಕೊಡ್ತಕ್ಕಂಥ ವ್ಯವಸ್ಥೆ ತಂದ್ರು. ಇವರು ಹತ್ತು ಕೆಜಿ ಕೊಡ್ಬೇಕಾದ್ರೆ ಹದಿನೈದು ಕೆಜಿ ಅಕ್ಕಿ ಕೊಡ್ಬೇಕಿತ್ತು ಇವತ್ತು. ಆದ್ರೆ ಚುನಾವಣೆ ಬೈತೀವಿ ಅಂತ ಐದು ಕೆಜಿ ಕೊಡ್ದು, ಅದಕ್ಕಿಂತ ಮುಂಚೆ ಮೂರೇ ಕೆಜಿ ಕೊಡ್ತಾ ಇದ್ದಿದ್ದು. ಆ ಮೂರು ಕೆಜಿ ಕೊಟ್ಟು ಇನ್ನು ಎರಡು ಕೆಜಿ ಮೂವತ್ನಾಲ್ಕು ರೂಪಾಯಿ ಮೂವತ್ನಾಲ್ಕು ರೂಪಾಯಿ ಬೀಳ್ತದೆ ಒಂದು ಕೆಜಿಗೆ. ಅರವತ್ತ ಎಂಟು ರೂಪಾಯಿ ಉಳಿಸ್ಕೊಂಡು ಇನ್ನು ನೂರ ಎರಡು ರೂಪಾಯಿ ಸೇರಿಸಿ ನೂರ ಎಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನಾನು ಹದಿನೈದು ಕೆಜಿ ಉಣ್ಣಿ ಅನ್ನವ ಉಣ್ಣಿ ಅನ್ನವ ಅಂತ ಸಿದ್ದರಾಮಯ್ಯವರು ಹೇಳ್ತಾರೆ. ಇದು ಈ ಈ ಈ ಪಕ್ಷ ಮಾಡ್ತಾ ಇರ್ತಕ್ಕಂಥ ಕೆಲಸ, ಜನಸಾಮಾನ್ಯರು ಎತ್ಕಡ್ತಕ್ಕಂಥದ್ದು, ನಾನು ಅಹಿಂದ ನಾಯಕ ಅಂತ ಬಿಂಬಿಸ್ಕೊಳ್ತಕ್ಕಂಥದ್ದು. ಆ ಇನ್ನೊಬ್ಬ ಪುಣ್ಯಾತ್ಮರು ಬಂದ್ರು, ಪೆನ್ ಕೊಡಿ ಪೇಪರ್ ಕೊಡಿ, ಅವ್ರು ಯಾಕೆ ಕೇಳಿದ್ರು ಅನ್ನೋದು ನಾವೆಲ್ಲ ಮರ್ತುಬಿಟ್ಟು ಅವಾಗ.
ನಮ್ಮ ಒಂದಷ್ಟು ಜನ ಅಯ್ಯೋ ಪೆನ್ನು ಪೇಪರ್ ಕೊಡೋಣ ಅಂತ ಒಂದು ಐದಾರು ಪರ್ಸೆಂಟ್ ಓಟ್ ಹಾಕ್ಬಿಟ್ರು. ಬರ್ಕೋತಾವ್ರೆ ಬರ್ಕೋತಾವ್ರೆ ಬರ್ಕೋತಾವ್ರೆ, ಲೆಕ್ಕ ಹಾಕಕ್ಕೆ ಟೈಮೇ ಇಲ್ವಂತವ್ರಿಗೆ. ಈ ರೀತಿಯ ಭ್ರಷ್ಟಾಚಾರವನ್ನ, ಈ ದೇಶವನ್ನು ಲೂಟಿ ಹೊಡ್ಕೊಂಡು ಕರ್ನಾಟಕ ದುಡ್ಡನ್ನ ಇಡೀ ದೇಶಕ್ಕೆ ಅವರ ರಾಜಕೀಯ ತೆವಲಿಗೋಸ್ಕರ ಬಳಸ್ಕೊಳ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ ಇವತ್ತು ನಾವೆಲ್ಲ ಬೆಂಗಳೂರಿನಿಂದ ಮೈಸೂರಿನವರೆಗೂ ಪಾದಯಾತ್ರೆಯನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ನಮ್ಮೆಲ್ಲ ಮುಖಂಡರುಗಳು ನೀವೇನಿದ್ದೀರಿ, ಇದಕ್ಕೆಲ್ಲರೂ ಸಹ ಬೆಂಗಳೂರಿನಿಂದ ಸಾಥ್ ಕೊಡ್ಬೇಕಾಗ್ತದೆ. ನಮ್ಮ ಕಾರ್ಯಕರ್ತ ಬಂಧುಗಳು ಬರಬೇಕಾಗ್ತದೆ. ವಿಶೇಷವಾಗಿ ಈ ಮೈಸೂರಿಗೆ ಎಂಟ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೇನಿದ್ದೀರಿ ಈ ಮೈಸೂರಿನಲ್ಲಿ ಒಂದು ಅದೊಂದು ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂದ್ರೆ, ಹಿಂದೆ ಒಂದ್ಸರಿ ನಾವು ಬಳ್ಳಾರಿಯಲ್ಲಿ ಮಾಡಿದ್ದು, ಅದಕ್ಕಿಂತ ಮಿಗಿಲಾಗಿ ಈ ಭ್ರಷ್ಟಾಚಾರಿಗಳಿಗೆ ನಾವು ನಮ್ಮ ಶಕ್ತಿಯನ್ನು ತೋರಿಸ್ತೇ ಹೋದ್ರೆ ಇವ್ರು ಎಚ್ಚೆತ್ಕೊಳ್ಳೋದಿಲ್ಲ. ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ಕ್ಷಣದಲ್ಲೂ ಸಹ ಚುನಾವಣೆ ಬಂದ್ರೆ ಅವರು ನಲವತ್ತರಿಂದ ಮೂವತ್ತರಿಂದ ನಲವತ್ತು ಸೀಟ್ ಗೆಲ್ಲೋದಿಲ್ಲ. ನಮ್ಮ ಎರಡೂ ಪಕ್ಷಗಳಿಂದ ನೂರೈವತ್ತರಿಂದ ನೂರೈವತ್ತು ಸೀಟ್ ಗೆಲ್ತಕ್ಕಂಥ ತೀರ್ಮಾನ ಇವತ್ತು ಜನಗಳು ಮಾಡಿರ್ತಕ್ಕಂಥದ್ದು. ಎಲ್ಲ ಒಂದು ಚೂರು ಎಡವಟ್ಟಾಯ್ತು ಓಲ್ಡ್ ಮೈಸೂರಿನಲ್ಲಿ. ನಾವು ಇವತ್ತು ಭಾಜಪದವರು ಸೇರ್ಕೊಂಡ ಮೇಲೆ ನಮ್ಮ ಶಕ್ತಿಯನ್ನು ತೋರಿಸಿದೀವಿ. ಉತ್ತರ ಭಾರತದ ಉತ್ತರ ಕರ್ನಾಟಕದಲ್ಲಿ ತೋರಿಸ್ಬೇಕಾಗಿತ್ತು, ಹಲವಾರು ಕಾರಣಗಳಿಂದ ಸ್ವಲ್ಪ ಹಿನ್ನಡೆ ಆಗಿರ್ಬೋದು. ನಾವೆಲ್ಲ ಇವತ್ತು ಒಗ್ಗಟ್ಬೇಕು. ಈ ಪ್ರಾದೇಶಿಕ ಪಕ್ಷವನ್ನ ಕಟ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸುಸಂದರ್ಭದಲ್ಲಿ ತಮ್ಗೆಲ್ಲ ಹೇಳ್ತಾ, ತಾವೆಲ್ಲ ಅತಿ ಹೆಚ್ಚು ಜನಗಳು ಬರಬೇಕು ಅಂತ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಜೆ ಡಿ ಎಸ್, ಜೈ ಬಿಜೆಪಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.